ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು kobbari kadubu ಮಾಡೋದು ಹೇಗೆ ಅಂತ ನಮ್ಮ ಚಾನಲ್ನಲ್ಲಿ ತೋರಿಸ್ತೀನಿ. ಅದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮೊದಲಿಗೆ ನಾನು ಕೊಬ್ಬರಿನ ಹೆರಿಚ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಸೋಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಬೆಲ್ಲದಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ನಾನು ಹಿಟ್ಟನ್ನು ಮೊದಲೇ ನಾದಿಟ್ಕೊಂಡಿದ್ದೆ. ಅದಕ್ಕೆ ನಾನು ಇದು ಕಲಸಿರುವಂಥ ಕೊಬ್ಬರಿನ ಇದಕ್ಕೆ ಇಟ್ಕೊಂಡು ನನಗೆ ಬೇಕಾದ ರೀತಿಯಲ್ಲಿ ನಾನು ಮಡಚ್ಕೊಂಡು ಇಟ್ಕೋತೀನಿ. ನಮ್ಮ ಮನೆಯಲ್ಲಿ ನಾವು ಯಾವಾಗೂ ಇದೇ ಥರ ಮಾಡೋದ್ರಿಂದ ನಾನು ನಿಮಗೆ ಇದೇ ಥರದಲ್ಲಿ ತೋರಿಸ್ತೀನಿ. ನೀವು ಬೇಕಿದ್ದರೆ ಬೇರೆ ಥರನೂ ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ಎಲ್ಲ ಕಡುಬು ನಾನು ಇದೇ ರೀತಿಯಾಗಿ ಮಾಡ್ಕೊಂಡು ಇಟ್ಕೋತೀನಿ. ಇವಾಗ ನಾ ಮಾಡಿರೋ ಕಡುಬನ್ನು ಈ ರೀತಿಯಾಗಿ ಕುದಿಯೋಕಿಟ್ಟು ಬಿಡ್ತೀನಿ. ನೋಡಿ, ಕುದ್ದಿದಾದಮೇಲೆ ಹೇಗೆ ಬಂದಿದೆ, ಹೇಗಿದೆ ಅಂತ ಹೇಳಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.